ಆತ್ಮೀಯವಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ತೆ ಹೇಳ್ತಾ, ನನ್ನೆಲ್ಲ SC ST ಸಮುದಾಯದ ಎಲ್ಲ ಮುಖಂಡರಿಗೂ ನಮಸ್ತೆ ಹೇಳ್ತಾ, ಇದು ವಿಶೇಷವಾಗಿ ನಮ್ಮ ತಾಲೂಕು ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾಗಿದ್ದಂಥ ಪ್ರಸನ್ನ ಅವರು ಸುಮಾರು 1.5 ವರ್ಷಗಳ ಹಿಂದೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಆ ಸ್ಥಾನ ಹಾಗೆ ಖಾಲಿ ಬಿದ್ದಿತ್ತು. ಆ ಸ್ಥಾನಕ್ಕೆ ನಾವೆಲ್ಲ ಮುಖಂಡರುಗಳು ಚರ್ಚೆ ಮಾಡಿ ಒಬ್ಬ ಸೂಕ್ತ ವ್ಯಕ್ತಿನ ಆರಿಸ್ಕೋಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ತಗೊಂಡ್ವಿ. ಅದರ ಜೊತೆಯಲ್ಲಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದಂಥ ವಿಶ್ವಣ್ಣವರು ಕೂಡ ಒಂದು ಮಾರ್ಗದರ್ಶನ ಕೂಡ ಮಾಡಿದ್ರು. ಮತ್ತೆಲ್ಲ ನಾವೆಲ್ಲ ಏನು ಸಂಘಟಕರು ಇದೀವೋ ನಾವೆಲ್ಲರೂ ಒಂದ್ ಕಡೆ ಚರ್ಚೆ ಮಾಡಿದ ನಂತರ ಒಂದು ಒಳ್ಳೆ ಸೂಕ್ತ ವ್ಯಕ್ತಿ ಅಂತೇಳಿ ಅನುಭವಿ ಮತ್ತೆ ಎಲ್ಲರೊಟ್ಟಿಗೂ ಹಸನ್ಮುಖಿಯಾಗಿ ಎಲ್ಲರೊಟ್ಟಿಗೂ ಸಮಾಜವನ್ನು ಕಟ್ಟಿಕೊಂಡು ಹೋಗುವಂತ ವ್ಯಕ್ತಿತ್ವ ಇರುವಂತ
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಅಂತ ವ್ಯಕ್ತಿ ನಮ್ಮ ಬಂಡೆ ರಾಮಕೃಷ್ಣ ಮಾವ ಅಂತೇಳಿ ಅವರನ್ನು ನಾವು ಗುರುತಿಸ್ಕೊಂಡಿದ್ವಿ. ಅವರನ್ನ ಈ ಮುಂದಿನ ನಮ್ಮ ಸಮಾಜದ ಒಂದು ನೇತೃತ್ವವನ್ನು ವಹಿಸಿಕೊಂಡು ವಾಲ್ಮೀಕಿ ಸಮಾಜದ ಈ ಕ್ರಿಯಾ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಾಯಕ ಕ್ರಿಯಾ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿ ಅವರನ್ನ ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ಕೊಂತಿದೀವಿ. ಅವರಿಗೆ ನಾವು ಆಯ್ಕೆ ಮಾಡಿಕೊಂಡು ಇದರ ಸಂದರ್ಭದಲ್ಲಿ ಅವ್ರನ್ನ ಘೋಷಣೆ ಮಾಡಿ ಅವ್ರನ್ನ ಗೌರವಯುತವಾಗಿ ನಾವು ಅವ್ರ ಜೊತೆಯಲ್ಲಿ ಎಲ್ಲರೂ ಈ ಸಮಾಜವನ್ನು ಕಟ್ಟ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯ ಆಗ್ತೀನಿ.
ಇದು ಇವತ್ತಿನ ನಡೆದಂತ ರಾಜಣ್ಣವರ ಪ್ರತಿಭಟನೆ ಬಗ್ಗೆ ಮಾತಾಡಿದ್ವಿ. ಮತ್ತು ಇವತ್ತು ನನಗೆ ಬಹಳ ಒಂದು ದೊಡ್ಡ ಜವಾಬ್ದಾರಿನ ಇವತ್ತು ನಮ್ಮ ಸಮಾಜ SC ST ಸಮಾಜದವರು ಜವಾಬ್ದಾರಿ ಕೊಟ್ಟಿದ್ದಾರೆ. ಇವಾಗ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನನ್ನ ಪ್ರಸನ್ನ ಅವರು ಮರಣದ ನಂತರ ಇವತ್ತು ಸುಮಾರು ನಮ್ಮ ರಂಗರಾಜು ಹೇಳ್ದಂಗೆ 1.5 ವರ್ಷ ಇತ್ತು. ಯಾರನ್ನಾದ್ರೂ ಆಯ್ಕೆ ಮಾಡಬೇಕು, ಏನ್ ಮಾಡ್ಬೇಕು ಅಂದ್ರು. ಇವತ್ತು ಅವರೇ ಎಲ್ಲರೂ ತೀರ್ಮಾನ ತಗೊಂಡು ಈ ನಮ್ಮ ನಾನು ಸೂಕ್ತ ಅಂತ ಹೇಳಿ ಅವರು ಘೋಷಣೆ ಮಾಡಿದ್ದಾರೆ. ಇವತ್ತು ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೀನಿ, ನಮ್ಮ ಸಮಾಜದವರು ಯಾವುದೇ ಒಂದು ನನ್ನಂತ ಕಡೆಯಿಂದ ಚಿಕ್ಕ ಲೋಪದೋಷ ಬಂದ್ರೆ ನೀವೆಲ್ಲ ಸಹಿಸ್ಕೊಂಡು ನನ್ನ ತಪ್ಪು ದಾರಿಗೆ ಹೋಗೋದಕ್ಕಿದ್ರೆ ಅಂತ ತಿತ್ಕೊಂಡು ನೀವು ಯಾರೇ ಆಗ್ಲಿ ನಮ್ಮ ಸಮಾಜದವರು, SC ST ಸಮಾಜದವರು, ಏ ಅಣ್ಣ ನೀನ್ ಹಿಂಗ್ ಮಾಡ್ತಾ ಇದ್ದೀಯ ಅಂತ, ಆದ್ರೆ ನೀವು ಹೆಚ್ಚಿನದಾಗಿ ಇವತ್ತು ನಾನು ಜವಾಬ್ದಾರಿ ತಗೊಂಬಂದ್ ಮುಖ್ಯ ಅಲ್ಲ, ನೀವಿರ್ಬೇಕು. ನೀವಿದ್ರೆ ನಿಮ್ ಜೊತೆಲಿ ನಾನಿರ್ತೀನಿ, ನಾನ್ ಮುಂದೆ ಹೋಗಲ್ಲ. ನೀವು ಮುಂದೆ ನಮ್ಮ ಮುಖಂಡರುಗಳು ನಮ್ಮ ಸಮಾಜದವ್ರು ಏನಿರ್ತೀರೋ ಯಾವುದೇ ಒಂದು ವಿಷಯದಲ್ಲಿ ನೀವು ಕರೆದ್ರೆ ನಾನು ಖಂಡಿತ ಅಲ್ಲಿ ಬಂದು ನಮ್ಮ ಸಮಾಜಕ್ಕೆ ಅನ್ಯಾಯ ಇದ್ರೆ ಖಂಡನೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.